Welcome to my YouTube channel. ನಮ್ಮ ಇವತ್ತಿನ ರೆಸಿಪಿ ಉಪವಾಸ ಇರುತ್ತಲ್ಲ ಅವರಿಗೆ ಸಬ್ಬಕ್ಕಿ ಕಿಚಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಈ ಥರ ಸಬ್ಬಕ್ಕಿ ಕಿಚಡಿ ಹೇಗೆ ಮಾಡಬೇಕು ಉಪವಾಸ ಸಲುವಾಗಿ ಅಂತ ಇವಾಗ ತೋರಿಸ್ತೀನಿ ನೋಡಿ, ನೀವು ಮಾಡಿ. ಕಡಲೆ ಬೀಜ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ, ಕರಿಬೇವು ಹಾಕಿ, ಕೊತ್ತಂಬರಿ ಹಾಕಿ. ನಾವಿಲ್ಲಿ ಸಬ್ಬಕ್ಕಿ ಎಷ್ಟು ತಗೋತೀವೋ ಅಷ್ಟೇ ನೀರು ಹಾಕಿ ಒಂದು ನಾಲ್ಕು ಅವರು ನೆನೆಸಿಟ್ಕೊಳ್ಬೇಕು. ನಾನಿಲ್ಲಿ ನಾನು ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಕಡಲೆ ಬೀಜ ಪೌಡರ್ ಮಾಡಿದ್ದು ಹಾಕಬೇಕು ನೋಡಿ. ಈ ಥರ ಕಡಲೆ ಬೀಜ ಅಂದರೆ ಶೇಂಗಾ ಬೀಜದು ಹಿಂಡಿ ಹಾಕಬೇಕು. ಸಬ್ಬಕ್ಕಿಗೆ ಈ ಥರ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಸಬ್ಬಕ್ಕಿಗೆ ಹಿಂಡಿ ಎಲ್ಲ ಮಿಕ್ಸ್ ಆಗಬೇಕು. ನೋಡು ನೋಡಿ ಈ ಥರ ಎಲ್ಲ ಸಬ್ಬಕ್ಕಿಗೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಅದಕ್ಕೆ ಒಗ್ಗರಣೆ ಹಾಕೋಣ ಬನ್ನಿ. ಅದಕ್ಕೆ ಆಯಿಲ್ ಹಾಕಿ, ತ್ರೀ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ. ನೋಡಿ, ಈ ಥರ ಆಯಿಲ್ ಹಾಕಿದ ಮೇಲೆ ಆಯಿಲ್ ಬಿಸಿ ಆಗಿದೆ. ಆಯಿಲ್ ಬಿಸಿ ಆದಮೇಲೆ ಕರಿಬೇವು ಹಾಕಿ, ಕರಿಬೇವು ಕರಿತಾ ಇದ್ದಂತೆಯೇ ಇವಾಗ ಕಡಲೆ ಬೀಜ ಹಾಕಿ, ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿ ಈಗ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ. ಮತ್ತು ಒಂದು ಟೇಬಲ್ ಸ್ಪೂನು ಸೇಂದಾ ನಮಕ್ ಹಾಕಿ. ಉಪವಾಸಕ್ಕೆ ಮಾಡ್ತಾ ಇರೋದಲ್ವ, ಅದಕ್ಕೆ ಸೇಂದಾ ನಮಕ್ ಬಳಸಿ. ನೋಡಿ, ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ರೆಡ್ ರೆಡ್ ಆಗಿದೆ. ಮೆಣಸಿನ್ಕಾಯಿ ಈ ಥರ ಚೆನ್ನಾಗಿ ರೆಡ್ ಆದಮೇಲೆ ಇವಾಗ ಸಬ್ಬಕ್ಕಿ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ.
ಎಲ್ಲ ಸಬ್ಬಕ್ಕಿನೂ ಎಣ್ಣೆಗೆ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಬ್ಬಕ್ಕಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಿಚಡಿನೂ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಸಬ್ಬಕ್ಕಿ ಮಾಡಿ ನಿಮಗೂ ಇಷ್ಟ ಆಗುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಉಪವಾಸಕ್ಕೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಮಾಡಿ ಹೇಗಾಗಿದೆ ಅಂತ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.